Ellora cave ಹತ್ರ ಪಾರ್ಕಿಂಗ್ ಮಾಡಿದ್ದೀರಿ. ಇನ್ನೇನು ಕೇವ್ಗೆ ಹೋಗೋಣ ಅಂದ್ಬಿಟ್ಟು ರೆಡಿ ಆಗಿದ್ದೀರಿ. ಇನ್ನೇನು ಕೇವ್ನ ವಿಡಿಯೋ ಮಾಡಿ ನಿಮ್ಗೆ ತೋರ್ಸೋಂಥ ಕೆಲಸನೇ. ಇನ್ನ ಚಟಪಟ್ ಚಟಪಟ್ ಅಂತ ಕೇವ್ಗೆ ಹೋಗೋಣ, ಚಟಪಟ್ ಚಟಪ್ ಅಂತ ಕೇವ್ ನೋಡೋಣ. ಬನ್ನಿ ಹೋಗೋಣ, ಬರೋ. ಸಕ್ಕತ್ತಾಗಿ ಕಾಣಿಸ್ತದೆ ಬಿಡೋ ಮಗ. ಇವಾಗ ಟಿಕೆಟ್ ಪರ್ಚೇಸ್ ಮಾಡಬೇಕು. ಟಿಕೆಟು ಎಲ್ಲಿ ಟಿಕೆಟ್ ಕೌಂಟ್ರು ಅಲ್ಲಿ ಹೋಗ್ಬೇಕಾ? ಅಷ್ಟು ದೂರ ಕಿಟಿ ಟಿಕೆಟ್ ಕೌಂಟ್ರಿಗೆ ನಡ್ರಿ. ಪುಟಾಣಿ ಸೈನ್ಯಗಳು ಎಲ್ಲರೂ ನೋಡಕ್ ಬಂದಿರೋದು. ಫುಲ್ ನೋಡಿ ಹೆಂಗಿದ್ದಾರೆ ಡಿಸಿಪ್ಲಿನ್ ಆಗಿ, ಸೂಪರ್ ಆಗಿ ಕಾಣಿಸ್ತದೆ ನೋಡಿ. ಟಿಕೆಟ್ ಕೌಂಟ್ರು, ನಮ್ಮ ಉಸ್ತುವಾರಿ ಸಚಿವರು ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ಪರ್ಚೇಸ್ ಮಾಡಕ್ ಹೋಗಿದ್ದಾರೆ. ಒಬ್ಬರಿಗೆ ನಲ್ವತ್ತು ರೂಪಾಯಿ ಥರ, ನಮ್ಮ ನಾಲ್ಕು ಜನಕ್ಕೆ ನೂರ ಅರವತ್ತು ರೂಪಾಯಿ ಆಯಿತು. ನೋಡಿ ಮಕ್ಕಳು ಎಲ್ಲ ಕ್ಯೂವಲ್ಲಿದ್ದಾರೆ ಒಳಗೋಗೋದಕ್ಕೆ. ಹೋಗೋದಕ್ಕೆ ನಮಗೆ ಕೊಟ್ಟಿರುವಂಥ ಕಾಯಿನ್, ಈ ಕಾಯಿನ್ ಮುಖಾಂತರನೇ ನಾವು ಅಲ್ಲಿ ಎಂಟ್ರಿಯಲ್ಲಿ ಹೋಗ್ಬೇಕು. ನಮ್ಮವ್ರು ಫುಲ್ಲು ರೊಚ್ಚಿಗೆ ಎದ್ಬಿಟ್ಟು ಓಡ್ತಾ ಇದ್ದಾರೆ ನೋಡ್ರಿ. ಇದು ಇಲ್ಲಿಯ ಜಂಕ್ಷನ್ನು. ಇದು ಬರೋದಕ್ಕೆ, ಈ ಕಡೆಯಿಂದ ಹೋಗೋದಕ್ಕೆ ಹೋಗ್ತಾ ಇದ್ದಾರೆ. ಏ ಬಾರೋ. ಆಮೇಲೆ ಧ್ವಜ ಹಾರಾಡ್ತದೆ ನೋಡಿ. ಆಟೋದಲ್ಲೂ ಹೋಗೋಂಥ ಅವಕಾಶ ಇದೆ, ಆಟೋಗೂ ಪೇ ಮಾಡಿಬಿಟ್ಟು ಹೋಗ್ಬೋದು. ಎಲೆಕ್ಟ್ರಿಕ್ ಆಟೋ. ಏಯ್ ಬರ. ಮಕ್ಳು ನೋಡಿ ಎಷ್ಟು ಡಿಸೆಂಟಾಗಿ ಹೋಗ್ತಾ ಇದ್ದಾರೆ. ಈ ಥರದ ಜಾಗಗಳಿಗೆಲ್ಲ ಬಂದಿರ್ಬೇಕಂದ್ರೆ ಬರ್ಬೇಕಂದ್ರೆ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕು, ತಿಳ್ಕೊ. ಜೀವನದಲ್ಲಿ ಏನೇನು ಮಾಡಿದಿರ ಅನ್ನೋದೆಲ್ಲ ಇಂಪಾರ್ಟೆಂಟು, ಏನೇನು ನೋಡಿದಿರ ಅನ್ನೋದು ಇಂಪಾರ್ಟೆಂಟು. ದೇವಸ್ಥಾನ ನೋಡಿ, ತುಂಬ ಎಲ್ಲರೂ ಈ ವಿಡಿಯೋ ಮಾಡಿ ತೋರಿಸಿರ್ತಾರೆ. ನಾನು ಈ ಜಾಗಕ್ಕೆ ಇದು ಬಂದಿದ್ದೀನಿ ಎರಡನೇ ಸಲ, ಆದ್ರೂ ಒಂದು ಸಲ ಬಂದಿದ್ದೀನಿ ಅಂತ ಬ್ಲಾಗ್ ಮಾಡ್ತಾಯಿದ್ದೀನಿ. ಯಾರನ್ನ ಇನ್ಫಾರ್ಮೇಷನ್ ಬೇಕಾದರೆ ವಿಡಿಯೋ ನೋಡಿ ಬನ್ನಿ ಅಂದ್ಬಿಟ್ಟು. ತುಂಬ ಒಂದು ಅದ್ಭುತವಾದ ಸ್ಥಳ. ಇನ್ನೇನು ದೇವಸ್ಥಾನದೊಳಗೆ ಹೋಗೋಣ, ಯಾವ ರೀತಿ ಇದೆ ಅನ್ನೋದು ನೋಡ್ತಾ ಇರಿ ಸ್ನೇಹಿತರೆ. ಇವಾಗ ನಿಮ್ಗೆ ತೋರಿಸೋದೆಲ್ಲನೂ ತುಂಬ ಅದ್ಭುತವಾದ ಒಂದು ಕ್ಷಣಗಳನ್ನ ಇನ್ಮೇಲೆ ಇನ್ನು ಸ್ಟಾರ್ಟ್ ನೋಡ್ತಾ ಇರ್ತೀರ. ತುಂಬ ಅಂದರೆ ತುಂಬ ಅದ್ಭುತವಾಗಿದೆ. ಎರಡೂ ಕಡೆಯೂ ಕಲ್ಲಿನಿಂದ ಒಂದೇ ಬಂಡೆಯಲ್ಲಿ ಕೆತ್ತಿರುವಂಥ ಈ ಸ್ಥಳ ತುಂಬ ಅದ್ಭುತವಾಗಿದೆ. ಹೇಗಿದೆ ನೋಡಿ, ಹಳೆಯ ಕಾಲದ ನಮ್ಮ ಇತಿಹಾಸದ ಗುರುತುಗಳನ್ನ ಇಟ್ಕೊಂಡಿರೋಂಥ ಈ ಸ್ಥಳ ಬಂದು ತುಂಬ ಮೈಯೆಲ್ಲ ರೋಮಾಂಚನಕರ ರೀತಿಯಲ್ಲಿ ಅನುಭವ ಆಗುತ್ತಿದೆ. ಮುಂದ್ಗಡೆ ಹಾಗೆ ನೋಡ್ತಾ ಇರಿ ಯಾವ ಥರ ಇದೆ ನೋಡಿ. ಅದ್ಭುತವಾದ ಒಂದು ಕಲಾಕೃತಿ, ತುಂಬ ಅದ್ಭುತವಾಗಿದೆ. ಇಲ್ಲಿ ತುಂಬ ಮೂವಿಗಳು ಶೂಟಿಂಗು ನಡೆದಿದೆ. ಹೇಗಿದೆ ನೋಡಿ. ಎಲ್ಲರ ಕೈಯಲ್ಲೂ ಫೋನ್, ಎಲ್ಲರ ಕೈಯಲ್ಲೂ ಫೋನ್. ಇಲ್ಲಿ ಒಂದೇ ಕಂಬ ಇದೆ, ತೋರಿಸ್ತೀನಿ ನೋಡಿ ಹೇಗೆ ಕಾಣಿಸ್ತಾ ಇದೆ ನೋಡಿ ಈ ಕಂಬ. ತುಂಬ ಅದ್ಭುತವಾಗಿದೆ ಇದು, ಸಖತ್ ಜಾಗ ಇದು.
ಹೇಗಿದೆ ನೋಡಿ ಗುಹೆ. ಇಲ್ಲಿ ದೇವರುಗಳಿತ್ತೇನೋ ಆ ಕಾಲದಲ್ಲಿ, ಬಟ್ ಮೇಂಟೆನೆನ್ಸ್ ಮಾತ್ರ ತುಂಬ ಚೆನ್ನಾಗಿದೆ, ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ತುಂಬ ಟೂರಿಸ್ಟ್ ಬರೋದ್ರಿಂದ ತುಂಬ ಸ್ವಚ್ಛಂದವಾಗಿದೆ ಈ ಸ್ಥಳ ಎಲ್ಲ. ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು. ಹೇಗಿದೆ ನೋಡಿ, ಹೇಗಿದೆ ನೋಡಿ. ಬಂಡೆನ ಕೊರೆದು ಅಲ್ಲಿ ಭಗವಂತನ ಮಾಡಿದ್ದಾರೆ ಅಲ್ಲಿ. ಅದು ಏನು ಹೇಳೋದು ಈ ಈ ಕೇವ್ ಬಗ್ಗೆ. ತುಂಬ ಅದ್ಭುತವಾದ ಒಂದು ಸ್ಥಳ ಅನ್ನೋದು ಬಿಟ್ಟು ಇನ್ನೇನು ಹೇಳೋದಕ್ಕೆ ನನ್ನ ಹತ್ರ ಇದೇ ಇಲ್ಲ, ಮಾತುಗಳೇ ಇಲ್ಲ. ಎಷ್ಟು ಅದ್ಭುತವಾದ ಕಲಾಕೃತಿ. ಇವಾಗ ನೋಡಿ, ಆ ಕಾಲದಲ್ಲಿ ಬಂಡೆನ ಕೊರೆದು ಮಾಡಿರುವಂಥ ಡಿಸೈನ್ಸ್ ಎಷ್ಟು ಅದ್ಭುತವಾಗಿದೆ. ಭಗವಂತನ ಈ ಕ ಈ ಕಡೆ ನೋಡಿ, ಶಿವನ್ನ ರಾವಣನ ತಲೆ ಇರೋ ಥರ ಇದೆ, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಓಂ ನಮಃ ಶಿವಾಯ. ಶಿವಂದು ಭಾವಚಿತ್ರಗಳು ಕೆತ್ತನೆ ಮಾಡಿರುವಂಥ ಸ್ಥಳ ಅದ್ಭುತವಾಗಿದೆ ಎಲ್ಲ ರೀತಿಯಿಂದ. ನೋಡಿ ಇಲ್ಲಿ ಇನ್ನು ಒಳಗೆ ಹೋಗೋಣ, ಇದು ಕೆಳಗೆ ಹಾಗೆ ಹೋಗೋಣ ಬನ್ನಿ. ಓಂ ನಮೋ ಶಿವಾಯ. ಚೆನ್ನಾಗಿದೆ ಜಾಗ ಮಾತ್ರ. ನೀವು ಬಂದು ಅಂದರೆ ಇಲ್ಲಿ ಬೇಗ ಬಂದು ಬೇಗ ಹೋಗೋಕ್ಕಾಗಲ್ಲ, ಸ್ವಲ್ಪ ಸಮಯದ ಇದ್ರಿಗೆ ಮುಡುಪಾಗಿಡಬೇಕು. ನೋಡಿ ಯಾವ ಥರ ಇದೆ, ಬೆಳಕು ಬೀಳ್ತಿರೋದ್ರಿಂದ ಸೂಪರಾಗಿ ಕಾಣಿಸ್ತಿದೆ ದೇವಸ್ಥಾನ ಮಾತ್ರ. ಎಷ್ಟು ಏನು ಬಣ್ಣಿಸಲು ಸಾಲದು ನೋಡಿ. ಸುಮಾರು ಕಂಬಗಳು ಕಂಬಗಳು ಒಂದು ಕಡೆ ಆ ಕಡೆ ಎಲ್ಲ ಕಡೆನೂ ಕಣ್ಣಾಯಿಸಿದಷ್ಟು ತುಂಬ ವರ್ಕ್ ಮಾಡಿದ್ದಾರೆ, ತುಂಬ ಕೆಲಸಗಳಾಗಿದೆ ಆ ಕಾಲದಲ್ಲಿ, ತುಂಬ ಶ್ರಮಪಟ್ಟು ಮಾಡಿರುವಂಥ ಕೆತ್ತನೆಗಳು ನೋಡಿ ಹೆಂಗಿದೆ. ಏನಂದು ನಾನು ಹೇಳಲಿ, ಈ ಶಿಲೆಗಳಿಗೆ ತುಂಬ ಕೆಲಸ ಮಾಡಿದ್ದಾರೆ, ತುಂಬ ಕಷ್ಟಪಟ್ಟು ಕೆತ್ತನೆ ಮಾಡಿದ್ದಾರೆ, ತುಂಬ ಅದ್ಭುತವಾಗಿದೆ. ಪದಗಳು ಹೆಂಗೆ ಜೋಡಣೆ ಮಾಡ್ತೀರೋ ಹಂಗೇನೆ ಶಿಲೆಗಳು ಸಂಗೀತವಾಡಿದೆ ಅನ್ನೋದು ಇದೆಯಲ್ಲ ಸಾಂಗು, ಅದೇ ಥರನೇ ನೋಡಿ.
ಇವಾಗ ಮೇಯ್ನ್ ಟೆಂಪಲ್ಗೆ ಹತ್ತಾ ಇದ್ದೀರಿ, ರಾಂಗ್ ರೋಡಲ್ಲಿ ಹತ್ತಾ ಇದ್ದೀರಿ. ಇದು ಇಳಿಯೋ ದಾರಿ, ನಾವು ಇಳಿಯೋ ದಾರಿಯಲ್ಲಿ ಹತ್ತಾ ಇದ್ದೀರಿ. ಪಾಪ ಅಡ್ಡ ಯಾರಿಗೂ ಸಿಗ್ದಿರಂಗೆ ಹೋಗೋಣ ನಡೀರಿ. ಇಲ್ಲಿ ಬನ್ನಿ ನೋಡೋಣ. ಸ್ಕೂಲ್ ಮಕ್ಕಳು ನೋಡಿ, ಇದೆಲ್ಲ ಅವ್ರಿಗೆ ಹೊಸ ಅನುಭವಗಳು. ಈ ಥರ ಜಾಗದಲ್ಲಿ ಕರ್ಕೊಂಡು ಬಂದು ಈ ಥರ ಸ್ಥಳ ನೋಡೋದಕ್ಕೆ. ಹೇಗಿದೆ ನೋಡಿ ಮೇನ್ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಲೈಟ್ ಹಾಕಿದ್ದಾರೆ, ಎಷ್ಟೆಷ್ಟು ದಪ್ಪ ಇದೆ ಗೊತ್ತಾ ಕಂಬಗಳು. ದೇವಸ್ಥಾನದ ಮುಂಭಾಗದಲ್ಲಿ ಇದು ದೇವಸ್ಥಾನ, ಶಿವ ಇರುವಂಥ ಸ್ಥಳ. ಇಲ್ಲಿ ಇವಾಗ ಹೋಗಿದ್ರಲ್ಲ ಅಲ್ಲಿ, ಇವಾಗ ಅದ್ರ ಮುಂಭಾಗದಲ್ಲಿರುವಂಥ ಮಂಟಪ. ಈ ಮಂಟಪದ ಮುಂದ್ಗಡೆ ಇರುವಂಥ ನಂದಿ, ನಂದಿನ ಮುಟ್ಟಿ ಮುಟ್ಟಿ ಹಾಳು ಮಾಡಿಬಿಟ್ಟಿದ್ದಾರೆ. ಅದ್ರ ಮುಂದ್ಗಡೆ ಇರುವಂಥ ಇನ್ನೊಂದು ಮಂಟಪ, ಮೂರು ಮಂಟಪಗಳ ಒಂದು ಅದ್ಭುತವಾದ ಒಂದು ದೇವಸ್ಥಾನ ಹೇಗಿದೆ ನೋಡಿ. ಇಲ್ಲಿಂದ ಮುಂದ್ಗಡೆ ಇರುವಂಥ ಪರಿಸರವನ್ನ ನೋಡುವಂಥ ಸೌಭಾಗ್ಯನ ನಿಮಗೆ ಇವಾಗ ತೋರಿಸ್ಬೋದು. ನೋಡಿ ಯಾವ ಥರ ಇದೆ ತಾತಂದ್ರು ನೋಡಿ. ನೋಡಿ ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಒಂದೇ ರೀತಿಯ ಒಂದೇ ಸೇಮ್ ಟು ಸೇಮ್ ಈ ಕಂಬ ಹೇಗಿದೆ ನೋಡಿ. ಸಕ್ಕತ್ತಾಗಿ ಕೆತ್ತನೆ ಮಾಡಿದ್ದಾರೆ. ತುಂಬ ಅದ್ಭುತವಾದ ಒಂದು ಡಿಸೈನ್ ಅಂತ ಹೇಳ್ಬೋದು.